ಭಾರತ, ತಾಂಜೇನಿಯಾ ಮತ್ತು ಶ್ರೀಲಂಕಾ ಈ ಮೂರು ದೇಶಗಳ ನಡುವೆ ಅದೊಬ್ಬ ಕನ್ನಡಿಗನಿಂದ ಒಂದು ವಿಶೇಷ ದಿನ ಆಚರಣೆಗೆ ಬಂತು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 11. ಎಲ್ಲಿಯ ಶ್ರೀಲಂಕಾ, ಎಲ್ಲಿಯ ತಾಂಜೇನಿಯಾ, ಎಲ್ಲಿಯ ಭಾರತ? ಆದ್ರೂ ಈ ಮೂರು ದೇಶಗಳ ನಡುವೆ ಇರೋ ಒಂದು ಸಿಮಿಲಾರಿಟಿ ಅಂದ್ರೆ ಇವರೆಲ್ಲ ಒಂದೇ ದಿನ ಅದೊಬ್ಬ ಕನ್ನಡಿಗನ ಹುಟ್ಟಿದ ದಿನದಂದು ಇಂಜಿನಿಯರ್ಸ್ ದಿನ ಆಚರಿಸಿಕೊಳ್ತಾರೆ. ಆ Kannadiga ಸರ್ ಎಂ. ವಿಶ್ವೇಶ್ವರಯ್ಯ ಅವರು. ಮೈಸೂರು ದಿವಾನರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಆಪ್ತ ಸಲಹೆಗಾರರಾಗಿ ಬದುಕಿದ್ದ ಅವರು ಕೆಆರ್ಎಸ್ ಅಣೆಕಟ್ಟೆ ಕಟ್ಟಿದಾಗ ಅದು ಭಾರತದ ಅತಿದೊಡ್ಡ ಅಣೆಕಟ್ಟೆಯಾಗಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಮೈಸೂರು ದೇಶ ಸಂಪೂರ್ಣ ಕೈಗಾರಿಕೆಗೆ ಒಳಪಡಲು ಕಾರಣ ಸರ್ ಎಂ. ವಿಶ್ವೇಶ್ವರಯ್ಯ ಅವರ ಶ್ರಮವಾಗಿತ್ತು. ಇದರಿಂದ ಅನೇಕ ಕನ್ನಡಿಗರ ಕುಟುಂಬಗಳಿಗೆ ಉದ್ಯೋಗ ಸಿಕ್ಕು ವಿಶ್ವದಲ್ಲಿಯೇ ಅತಿ ವೇಗದ ಬೆಳವಣಿಗೆ ನಗರಗಳಲ್ಲಿ ಮೈಸೂರು ಸಾಮ್ರಾಜ್ಯದ ನಗರಗಳು ಸೇರಿದ್ವು ಅಂತ ಹೇಳುತ್ತಾರೆ. 1911ರ ಅವರ ಮೈಸೂರು ಸಂಪದ ಅಭಿವೃದ್ಧಿ ಸಮಾಜ ಅಂದ್ರೆ ಮೈಸೂರು ಇಕನಾಮಿಕ್ ಕಾನ್ಫರೆನ್ಸ್ ಅಡಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಅಂದಿನ ಕನ್ನಡ ಅಕಾಡೆಮಿಗೆ ಮೈಸೂರು ಮಹಾರಾಜರಿಗೆ ಶಿಫಾರಸು ಮಾಡಿದ್ದು ಇದೇ ಸರ್ ಎಂ. ವಿಶ್ವೇಶ್ವರಯ್ಯ ಅವರು. ಅದರ ಪರಿಣಾಮ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಶುರುವಾಯಿತು. ಇದು ಅವರ ಕನ್ನಡ ಪ್ರೇಮಕ್ಕೆ ಹಿಡಿದ ಕೈಗನ್ನಡಿ ಅಂತ ಹೇಳ್ತಾರೆ. ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.